ಏ ಸಿದ್ದರಾಮಯ್ಯ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಪ್ರಜ್ಞೆ ಇಟ್ಕೊಂಡು ಮಾತಾಡಲೇ. ನನ್ನ ಮಗನ, ಇನ್ನೊಂದು ಸಲ ಏನಾದ್ರೂ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಕೆಟ್ಟಾಗಿ ಮಾತಾಡು, ಅವತ್ತೈತೆ ನಿನಗೆ. ಇನ್ನು ಕೆಟ್ಟಾಗಿ ನಿಮ್ ತಾಯಿ ಬಗ್ಗೆ ಎಲ್ಲ ಬೈದಾಕ್ಬಿಡ್ತೀನಿ. ಅದೇನ್ ಕಿತ್ತಾಕಂತೆ ಕಿತ್ತಾಕೋ. ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಬಗ್ಗೆ ಮಾತಾಡ್ಬೇಕಾದ್ರೆ, ಒಬ್ಬ ಸ್ವತಂತ್ರ ಹೋರಾಟಗಾರರಿಗೆ ಪ್ರೇರಣೆಯಾಗಿ ಉರ್ದುಂಬಿಸ್ತಿದ್ದಂತ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಏನಾದ್ರೂ ಹರಿಬಿಟ್ರೆ ಆ ನಾಲ್ಗೆ ಮೇಲೆ ನಮ್ಮ ಎಕ್ಕಡ ಹಾಕ್ಬೇಕಾಗುತ್ತೆ. ಎಚ್ಚರದಿಂದ ಮಾತಾಡು. ಏಯ್, ಭಾರತ ರತ್ನನ ನಿನ್ನನ್ ಕೇಳ್ಕೊಡ್ಬೇಕಣ, ಯಾವ ಬಡ್ಡಿ ಮಗ ಅಂತ ಹೇಳಿ ನಿನ್ನನ್ ಕೇಳ್ಕೊಡ್ಬೇಕಲ್ಲೇ. ವೀರ ಸಾವರ್ಕರ್ಗೆ ಭಾರತ ರತ್ನ ಕೊಡಬಾರ್ದು, ಅವ್ನ್ ಕೊಲೆಗಾರ ಅಂತ ಹೇಳ್ತೀಯ. ಲೇ, ನೀನೊಬ್ಬ ಅಂಬೇಡ್ಕರ್ ಅನುಯಾಯಿ ಏನೋ? ಏಯ್, ಗಾಂಧಿ ಹತ್ಯೆಗೂ ವೀರ ಸಾವರ್ಕರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಸರ್ವೋಚ್ಚ ನ್ಯಾಯಾಲಯನ ಹೇಳಿದೆ ಕಣಲೇ. ಇನ್ನು ನಿಮ್ಮವ್ವ ತಗೊಂಡವಳೆ ನೋಡು ಭಾರತ ರತ್ನನ, ನಿಮ್ಮವ್ವ ಇಂದಿರಾ ಗಾಂಧಿ ತಗೊಂಡವಳಲ್ಲ, ಹೋಗಿಸ್ಕೊಬ. ಸುಪ್ರೀಂ ಕೋರ್ಟ್ ಹೇಳೈತೆ ಕಣಲೇ, ನೀನು ಮೋಸ ಮಾಡಿ ಎಲೆಕ್ಷನ್ ಗೆದ್ದಿದೀಯಾ ಅಂತ ಹೇಳಿ ಇಂದಿರಾ ಗಾಂಧಿಗೆ. ಜೈಲಲ್ಲಿ ಬಂದವಳು, ನೀವು ಬರ್ದು ಸಂವಿಧಾನದಲ್ಲಿ, ಅಂಬೇಡ್ಕರ್ ಬರ್ದು ಸಂವಿಧಾನದ ಒಳಗಡೆ ಜೈಲಲ್ಲಿ ಇದ್ ಬಂದವಳು, ಅವಳು ಮೇಲು ಭಾರತ ರತ್ನ ಯಾಕೆ ತಗೊಂಡೆ ಅಂತ. ಯಾಕೆ ನಿನಗೆ ಗಂಡು ಸ್ಥಾನ ಇಲ್ವಾ ಕೇಳೋಕದನ್ನ? ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತನ್ನ ಪ್ರಾಣವನ್ನು ಕೊಟ್ಟವ್ರಿಗೆ ಕಣ ಕೊಡ್ಬೇಕಾಗಿರೋದು ಭಾರತ ರತ್ನನ. ದೇಶನ ಕೊಳ್ಳೆ ಹೊಡೆದು ನಿಮ್ಮಂತ ಕಮ್ಯುನಿಸ್ಟ್ಗಳಿಗಲ್ಲ. ಸುಮ್ನೆ ನಮ್ಮನ್ ಕೆರಳಿಸ್ತೀರಾ? ಇನ್ನೇನ್ರಲ್ಲ ಬೇಕು ನಿಮಗೆ? ಸಂವಿಧಾನ ಐತೆ, ನ್ಯಾಯಾಂಗ ಐತೆ, ಪ್ರಜಾಪ್ರಭುತ್ವ ಐತೆ, ಬದುಕಕ್ ಚೆನ್ನಾಗಿ ಒಳ್ಳೊಳ್ಳೆ ಐತೆ, ದುಡ್ಡು ಮಾಡ್ಕೊಂಡಿದ್ದೀರಾ. ಯಾಕ್ರೋ ಮಾತಾಡ್ತೀರಾ ಸ್ವತಂತ್ರ ಹೋರಾಟಗಾರರ ಬಗ್ಗೆ ನೀವು? ಏನ್ ಯೋಗ್ಯತೆ ಇದೆ ಅಂತ ಮಾತಾಡ್ತೀರಾ ನೀವು ಸ್ವತಂತ್ರ ಹೋರಾಟಗಾರರ ಬಗ್ಗೆ? ಏಯ್, ಅಭಿನವ ಭಾರತ ಅಂತ ಹೇಳಿ ಒಂದು ಸೇನೆಯನ್ನ ಕಟ್ಕೊಂಡು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂತ
ಈ ಗೂಗಲ್ ಪೇ, ಫೋನ್ ಪೇ ಗಿರಾಕಿ ಪುನೀತ್ ಕೆರೆಹಳ್ಳಿ ಈ ವ್ಯಕ್ತಿ ಹಿಂದೆ ಕಾರಲ್ಲಿ ಕುತ್ಕೊಂಡು ತಾನು ಫೇಮಸ್ ಆಗಬೇಕು ಅಂತ ಹೇಳ್ಬಿಟ್ಟು ಕಾರಲ್ಲಿ ಸಿದ್ದರಾಮಯ್ಯನವರನ್ನ ಏಕವಚನದಲ್ಲಿ ಮಾತನಾಡಿರುವಂಥದ್ದು, ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸಿರುವಂಥದ್ದು. ಇವರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ವಾ ಗೃಹ ಸಚಿವರೇ? DCM DK Shivakumar ಅವರೇ, ಇವರ ಮೇಲೆ ಆಕ್ಷನ್ ತಗೊಳ್ಳೋದಿಲ್ವಾ? ಇವರು ನೇರವಾಗಿ ಕಾರ್ನಲ್ಲಿ ಕುತ್ಕೊಂಡು ಮಾತಾಡಿದ್ರಲ್ಲ ಸಿದ್ದರಾಮಯ್ಯನವರೇ, ಏ ಸಿದ್ದರಾಮಯ್ಯ ಅಂತ ಹೇಳ್ತಾನೆ, ಏಕವಚನದಲ್ಲಿ ಮಾತಾಡ್ತಾನೆ, ಏನೆಲ್ಲ ಮಾತಾಡಿದ್ದಾನೆ. ಈ ವಿಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ? ಯಾತಕ್ಕೆ ತಗೊಳ್ಳೋದಿಲ್ಲ ಅಂದರೆ ಸರ್ಕಾರದಲ್ಲಿ ಶಕ್ತಿ ಇಲ್ಲ ಅಂತನಾ? ಸದನದಲ್ಲಿ ಮಾತನಾಡಿದ್ರಲ್ಲ, ಸದನದಲ್ಲಿ ದೊಡ್ಡ ದೊಡ್ಡದಾಗಿ ಮಾತಾಡಿದ್ರಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಮಾತಾಡ್ಬಿಟ್ರು ಅಂತೇಳಿ ಕಟ್ ಅಂಡ್ ಪೇಸ್ಟ್ ಆಗಿರೋದನ್ನ ತೋರಿಸಿ ಹರೀಶ್ ಪೂಂಜಾ ಮಾತನಾಡಿರುವುದನ್ನ ಬಿಟ್ಟು ನಿಮ್ಮ ಮಾಧ್ಯಮ ಸಲಹೆಗಾರರು ಯಾವ ರೀತಿ ಇದ್ದಾರೆ ಸ್ವಾಮಿ? ಮಾಧ್ಯಮ ಸಲಹೆಗಾರರು ಯಾವ ರೀತಿ ಇದ್ದಾರೆ? ನಿಮ್ಮ PAಗಳು ಯಾವ ರೀತಿ ಇದೆ? ಕಾಂಗ್ರೆಸ್ ಪಕ್ಷದ IT ಯಾವ ರೀತಿ ಕೆಲಸ ಮಾಡ್ತಾ ಇದೆ? IT cell ಯಾವ ರೀತಿ ಕೆಲಸ ಮಾಡ್ತಾ ಇದೆ? ಇದರಲ್ಲೇ ಗೊತ್ತಾಗುತ್ತೆ ನೀವು ಎಷ್ಟೊಂದು ಚೆನ್ನಾಗಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದೀರಿ, ಸರ್ಕಾರವನ್ನು ನಡೆಸ್ತಾ ಇದ್ದೀರಿ ಅಂತೇಳಿ. ಈ ವ್ಯಕ್ತಿ ಮಾತನಾಡಿದಾನಲ್ಲ, ಆ್ಯಕ್ಷನ್ ತಗೊಳ್ಬೇಕಲ್ಲ ಈ ವ್ಯಕ್ತಿ ಮೇಲೆ, ಮಾಡಿ.
ಯಾಕೆ ಮಾಡೋದಿಲ್ಲ? ಭಯನ? ಈ ವ್ಯಕ್ತಿ ತನ್ನನ್ನು ತಾನು ಒಬ್ಬ ಹೀರೋ ಅಂತ ಗುರುತಿಸ್ಕೊಂಡು ಕಾರು ಡ್ರೈವರ್ ಮಾಡ್ಕೊಳ್ತಾ ಇದ್ದಂತಹ ಕಾರು ಚಾಲಕನಾಗಿದ್ದಂಥವನು ಕಾರ್ನಲ್ಲಿ ಮಾತನಾಡ್ತಾ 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 ತಾನು ಫೇಮಸ್ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ನಿಂದಿಸ್ಬಿಟ್ಟ ಅಲ್ವಾ? ಇವತ್ತು ಗೂಗಲ್ ಪೇ, ಫೋನ್ ಪೇ ಮೂಲಕ ದುಡಿಯೋಕ್ಕೆ ಆಗದೇ ಇರುವಂತಹ ವ್ಯಕ್ತಿ ಇವತ್ತೇನೋ ಪೂರ್ಣ ಪ್ರಮಾಣದ ಕಾರ್ಯಕರ್ತ ಅಂತ. ಯಾವನ್ ಕೇಳ್ದ ನಿನ್ನ ಪೂರ್ಣ ಪ್ರಮಾಣದ ಕಾರ್ಯಕರ್ತ ಆಗು ಅಂತೇಳಿ? ಯಾವನ್ ಕೇಳ್ದ ನಿನ್ನ? ದಾರಿ ತಪ್ಪಿಸುವಂಥ ಕೆಲಸ. ಗೂಗಲ್ ಪೇ, ಫೋನ್ ಪೇ ಮೂಲಕ ಹಣ ತೆಗೆದುಕೊಂಡು ನಾನು ಹಿಂದೂ ಧರ್ಮದ ರಕ್ಷಣೆ ಮಾಡ್ತೀನಿ, ರಕ್ಷಣೆ ಮಾಡ್ತೀನಿ ಅಂತೇಳಿ ಹಿಂದೂ ಧರ್ಮವನ್ನು ಹೆಸರನ್ನ ಬಳಸ್ಕೊಂಡು ಜೀವನ ಮಾಡ್ತಾ ಇದ್ದಲ್ಲ, ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಯಾರು ಅಧಿಕಾರ ಕೊಟ್ಟವರು ಇವ್ರಿಗೆಲ್ಲಾನು? ಇದು ಧರ್ಮಕ್ಕೆ ಮಾಡ್ತಾ ಇರುವಂತಹ ಮೋಸ ಅಲ್ವಾ? ಧರ್ಮ ಹೇಳಿದ್ಯಾ ಕೆಲಸ ಮಾಡಬೇಡಪ್ಪ, ದುಡಿಮೆ ಮಾಡಬೇಡ, ನೀನು ಈ ಧರ್ಮವನ್ನು ಇಟ್ಕೊಂಡು ನೀನು ಜೀವನ ಮಾಡು ಅಂತ ಹೇಳಿದ್ಯಾ? ಯಾರು ಹೇಳಿದ್ದಾರೆ? Hindu Muslim, Hindu Muslim, Hindu Muslim. ಆ ಬಕ್ರೀದು, ಆ ರಂಜಾನು ಈ ಟೈಮ್ನಲ್ಲಿ ಹೋಗ್ಬಿಟ್ಟು ನಾನು ಗೋರಕ್ಷಣೆ ಮಾಡ್ತೀನಿ, ಗೋರಕ್ಷಣೆ ಮಾಡ್ತೀನಿ ಅಂತ ಹೋಗಿ ಒಂದಷ್ಟು ಫೋರ್ಸ್ ಕೊಡೋದು. ಒಂದಷ್ಟು ಜನ ಇದಾರಲ್ಲ ಅವ್ರಿಗೆ ಫಾಲೋ ಮಾಡೋ ಅಂಥವ್ರು, 2%ನವರು, ಅವರು ಇವರಿಗೆ ಪ್ರೋತ್ಸಾಹ ಕೊಡೋದು, ಅವ್ರ ಅಕೌಂಟಿಗೆ ಒಂದಷ್ಟು ದುಡ್ಡು ಹಾಕ್ತಾರೆ, ಸಾಕು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಹಿಂದೂ ಧರ್ಮವನ್ನು ರಕ್ಷಣೆ ಮಾಡ್ತಾರಂತೆ. ಇವರು ವೇಶ್ಯಾವಾಟಿಕೆ ಇದರಲ್ಲಿ ಒಂದು ಕೇಸ್ನಲ್ಲಿ ಇವರು ಸಹ ಇವಾಗ ಆರೋಪಿಯಾಗಿದ್ದಾರೆ, ಇವ್ರ ಮೇಲೆ FIR ಆಗಿದೆ. ಇವರು ಹಿಂದೂ ಧರ್ಮದ ರಕ್ಷಕರು. ಇದನ್ನ ಪ್ರಶ್ನೆ ಮಾಡಬಾರ್ದು. ಇದನ್ನ ಪ್ರಶ್ನೆ ಮಾಡಿದ್ರೆ ಅವರು ವಿಲನ್ ಆಗ್ತಾರೆ. ಹಿಂದೂ ಧರ್ಮವನ್ನ ಬಳಸ್ಕೊಳ್ಳೋಕ್ಕೆ ಯಾವನ ಹಕ್ಕು ಕೊಟ್ಟಿದ್ದಾನೆ ನಿಮಗೆ? ಎಲ್ಲರೂ ಸಹ ಹಿಂದೂಗಳೇ, ನಾವು ಸಹ ಹಿಂದೂಗಳೇ. DK Shivakumar ಅವರು ಈಗ ಮಾತಾಡಬೇಕಲ್ಲ, ಪರಮೇಶ್ವರ್ ಅವ್ರಿಗೆ ಮಾತಾಡಬೇಕಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಅಂತ ಏನು ಸಿದ್ದರಾಮಯ್ಯನವ್ರ ಜೊತೆಲಿ ಇರ್ತೀರಲ್ಲ, ಮಾಧ್ಯಮ ಸಲಹೆಗಾರರು ಇರ್ತೀರಲ್ಲ, ಅಮೀನ್ ಮಟ್ಟು ಅವರು ಇವತ್ತು MLC ಆಗ್ಲಿಕ್ಕೆ ಹೊರಟಿದಾರಲ್ಲ, ಏನು ಮಾಡ್ತಾ ಇದ್ದೀರಿ ನೀವೆಲ್ಲಾನು? KV Prabhakar ಅವರು ಏನು ಮಾಡ್ತಾ ಇದ್ದೀರಿ? ಒಬ್ಬ ಸಿದ್ದರಾಮಯ್ಯನವ್ರನ್ನ ಒಬ್ಬ ವ್ಯಕ್ತಿ ನಿಂದಿಸಿದ್ದಾನೆ ಅಂತ ವಿಡಿಯೋ ಬರ್ತಾ ಇದೆ, ವೈರಲ್ ಆಗ್ತಾ ಇದೆ. ಆ ವ್ಯಕ್ತಿಯ ಮೇಲೆ ಕೇಸ್ ದಾಖಲೆ ಮಾಡಬೇಕಲ್ಲ, ಯಾಕೆ ಮಾಡೋದಿಲ್ಲ? ಮಹೇಶ್ ಶೆಟ್ಟಿ ತಿಮ್ಮರಡ್ಡಿ ಟಾರ್ಗೆಟ್ ಮಾಡಬೇಕು, ಮಹೇಶ್ ಸೌಜನ್ಯ ಹೋರಾಟಗಾರನ ಟಾರ್ಗೆಟ್ ಮಾಡಬೇಕು. ಸದನದಲ್ಲಿ ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಯಿತು ಅಂತಂದರೆ ಮಧ್ಯಾಹ್ನ 4 ಗಂಟೆವರೆಗೂ ಅದೇ ವಿಚಾರ ಮಾಡ್ಕೊಳ್ತೀರಿ. ಏನು ಮೀಡಿಯಾಗಳಲ್ಲಿ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗಳು? ಬಂಧನ ಆಗೇ ಹೋಯ್ತು, ಬಂಧನ ಆಗೇ ಹೋಯ್ತು, ಆಗೇ ಹೋಯ್ತು, ಅರೆಸ್ಟ್ ಆಗೋಯ್ತು, ಓಡು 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 ಮಹೇಶ್ ಶೆಟ್ಟಿ ಅನ್ನೋ ಪೋಸ್ಟರ್ಗಳು ಏನಾಯ್ತು ರೀ? ಇಂತಹ ವ್ಯಕ್ತಿಗಳನ್ನು ನೋಡ್ರಿ, ಸಮಾಜದ ಏನೋ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇರುವಂತಹ ಇಂತಹ ಗೂಗಲ್ ಪೇ, ಫೋನ್ ಪೇ ಗಿರಾಕಿಗಳಿದಾರಲ್ಲ, ಇವ್ರ ಮೇಲೆ ಒಂದ್ಸಲ ಕಣ್ಣಿಡಿ. ಇವ್ರಿಗೂ ಸಹ ಸರ್ಕಾರ ಏನು ಕಾನೂನಿನಲ್ಲಿ ಏನೇನಿದೆ ಅಂತ ಹೇಳಿ. ಒಬ್ಬ ಮುಖ್ಯಮಂತ್ರಿಯನ್ನ, ಒಬ್ಬ ರಾಜ್ಯದ ಏನೋ ವಿರೋಧ ಪಕ್ಷದ ನಾಯಕರಾಗಿದ್ದಂಥವರನ್ನ ಕಾರ್ನಲ್ಲಿ ಕೂತ್ಕೊಂಡು ಈ ರೀತಿ ಮಾತನಾಡ್ತಾನೆ ಅಂತಂದಾಗ ಅವ್ರ ಮೇಲೆ ಸೋಮೋಟ ಕೇಸ್ ದಾಖಲೆ ಮಾಡಬೇಕಾಗಿತ್ತು, ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಯಾಕೆ ಮಾಡಿಲ್ಲ? ನ್ಯಾಯದ ಪರವಾಗಿ ಹೋರಾಟ ಮಾಡೋರನ್ನ ಮಾತ್ರ ಬಂಧಿಸೋದ ನೀವು? ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದ ನೀವು?
ಎಂತೆಂತಹ ಪರಿಸ್ಥಿತಿ ರೀ ನಿಮ್ಮದು, ಎಂತೆಂತಹ ಪರಿಸ್ಥಿತಿ. ನ್ಯಾಯದ ಯಾತ್ರೆ ಅಂತೇಳಿ, ನ್ಯಾಯದ ಯಾತ್ರೆ ಅಂತೇಳಿ, ಭಾರತ್ ಜೋಡೋ ಯಾತ್ರೆ ಅಂತೇಳಿ ರಾಹುಲ್ ಗಾಂಧಿ ಪಾಪ ವ್ಯಕ್ತಿ ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ನೀವುಗಳು ಅಧಿಕಾರ ಕೈಯಲ್ಲಿ ಇಟ್ಕೊಂಡು ಒಂದು ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೂ ಬರಲ್ಲ, ಒಂದು IT cell ನಡೆಸಲಿಕ್ಕೂ ಬರೋದಿಲ್ಲ. ಸರ್ಕಾರ ಇದೆ, ಸರ್ಕಾರದಲ್ಲಿ ಈ ರೀತಿ ಅನ್ಯಾಯಗಳಾಗ್ತಾ ಇದೆ, ಅದನ್ನು ಸರಿ ಮಾಡಬೇಕು ಅಂತ ಗೊತ್ತಿಲ್ಲ, ಕಾನೂನು ವ್ಯವಸ್ಥೆ ಸರಿ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ. ನೀವುಗಳು ಸದನದಲ್ಲಿ ಒಂದೊಂದು ದಿವಸ ವೇಸ್ಟ್ ಮಾಡ್ತೀರಿ, ಜನರ ತೆರಿಗೆ ಹಣ ವೇಸ್ಟ್ ಮಾಡ್ತೀರಿ. ಫಸ್ಟ್ ಇವನಿಗೆ ಮಾಡ್ರಿ, ಇವನಿಗೆ ಇವನೇನು ಪುನೀತ್ ಕೆರೆಹಳ್ಳಿ ಮಾತಾಡ್ತಾ ಇದ್ದಾನಲ್ಲ, ಈ ವ್ಯಕ್ತಿಯ ಬಗ್ಗೆ ಮಾತಾಡಿ. ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ತಾ ಇದ್ದಾರಲ್ಲ, ಈ ವ್ಯಕ್ತಿಯ ಬಗ್ಗೆ ಏನು ಆಕ್ಷನ್ ತಗೊಳ್ಬೇಕಲ್ಲ, ಮಾತಾಡಿ. ನರಮೇಧ ಅಂತೇಳಿ ಪುಸ್ತಕ ಬರೆದ್ನಲ್ಲ ಹರಿಪ್ರಕಾಶ್ ಕೋಣೆಮನೆ, ಅಕ್ಷರ ಮೀಡಿಯಾದಲ್ಲಿ ಹಾಕಿದ್ನಲ್ಲ, 20 ಆಯ್ತು ಮತ್ತೆಷ್ಟು ಹೇಳಿದ್ರಲ್ಲ, ಯಾಕೆ ಆಕ್ಷನ್ ತಗೊಂಡಿಲ್ಲ? ನಿಮ್ಗೆ ಇದೇ ಇಲ್ವಲ್ಲ. ನಿಮ್ಮ IT ಸೆಲ್ನವ್ರಿಗೆ ಅವ್ರು ಯಾವತ್ತು ಪುಸ್ತಕ ಬರೆದ್ರು ಗೊತ್ತಿಲ್ಲ, ಯಾವತ್ತು ಪುಸ್ತಕ ಪಬ್ಲಿಷ್ ಮಾಡಿದ್ರು ಗೊತ್ತಿಲ್ಲ, ಏನು ಕಾಂಗ್ರೆಸ್ ಪಕ್ಷದ ವಿರುದ್ಧ ಪುಸ್ತಕ ಬರೆದಿದ್ದಾರೆ, ಆದರೂ ಸಹ ಮುಖ್ಯಮಂತ್ರಿಯ ವಿರುದ್ಧ ಪುಸ್ತಕ ಬರೆದಿದ್ದಾರೆ, ಆದರೂ ಸಹ ನಿಮಗೆ ಗೊತ್ತಿಲ್ಲ, ಆಕ್ಷನ್ ತಗೊಂಡೇ ಇಲ್ಲಲ್ಲ. ಇದು ಕಾಂಗ್ರೆಸ್ ಪಕ್ಷದ ವೈಫಲ್ಯ, ಇದು ಸರ್ಕಾರದ ವೈಫಲ್ಯ. ಸ್ನೇಹಿತರೆ, ಅಕ್ಷರ ಚಾನಲ್, ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಸಮೂಹದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಏ ಸಿದ್ದರಾಮಯ್ಯ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ ಪ್ರಜ್ಞೆ ಇಟ್ಕೊಂಡು ಮಾತಾಡಲೇ. ನನ್ನ ಮಗನ, ಇನ್ನೊಂದು ಸಲ ಏನಾದ್ರೂ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಕೆಟ್ಟಾಗಿ ಮಾತಾಡು, ಅವತ್ತೈತೆ ನಿನಗೆ. ಇನ್ನು ಕೆಟ್ಟಾಗಿ ನಿಮ್ ತಾಯಿ ಬಗ್ಗೆ ಎಲ್ಲ ಬೈದಾಕ್ಬಿಡ್ತೀನಿ. ಅದೇನ್ ಕಿತ್ತಾಕಂತೆ ಕಿತ್ತಾಕೋ. ಒಬ್ಬ ಸ್ವತಂತ್ರ ಹೋರಾಟಗಾರನ ಬಗ್ಗೆ ಮಾತಾಡ್ಬೇಕಾದ್ರೆ, ಒಬ್ಬ ಸ್ವತಂತ್ರ ಹೋರಾಟಗಾರರಿಗೆ ಪ್ರೇರಣೆಯಾಗಿ ಉರ್ದುಂಬಿಸ್ತಿದ್ದಂತ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಏನಾದ್ರೂ ಅರಿಬಿಟ್ರೆ ಆ ನಾಲ್ಗೆ ಮೇಲೆ ನಮ್ಮ ಎಕ್ಕಡ ಹಾಕ್ಬೇಕಾಗುತ್ತೆ. ಎಚ್ಚರದಿಂದ ಮಾತಾಡು. ಏಯ್, ಭಾರತ ರತ್ನನ ನಿನ್ನನ್ ಕೇಳ್ಕೊಡ್ಬೇಕಣ, ಯಾವ ಬಡ್ಡಿ ಮಗ ಅಂತ ಹೇಳಿ ನಿನ್ನನ್ ಕೇಳ್ಕೊಡ್ಬೇಕಲ್ಲೇ. ವೀರ ಸಾವರ್ಕರ್ಗೆ ಭಾರತ ರತ್ನ ಕೊಡಬಾರ್ದು, ಅವ್ನ್ ಕೊಲೆಗಾರ ಅಂತ ಹೇಳ್ತೀಯ. ಲೇ, ನೀನೊಬ್ಬ ಅಂಬೇಡ್ಕರ್ ಅನುಯಾಯಿ ಏನೋ? ಏಯ್, ಗಾಂಧಿ ಹತ್ಯೆಗೂ ವೀರ ಸಾವರ್ಕರ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಸರ್ವೋಚ್ಚ ನ್ಯಾಯಾಲಯನ ಹೇಳಿದೆ ಕಣಲೇ. ಇನ್ನು ನಿಮ್ಮ ಅವ್ವ.